Hi friends, welcome back to Kalavathi Kumar's kitchen. ಇವತ್ತು ನಾನು ಕಡಲೆಕಾಯಿ ಬೀಜ ಅಥವಾ ಶೇಂಗಾ ಯೂಸ್ ಮಾಡಿಕೊಂಡು ನಾನು ಒಂದು ಶೇಂಗಾ ಹೋಳಿಗೆ ತೋರಿಸ್ತಾ ಇದ್ದೀನಿ. ಇನ್ನೇನು ಹಬ್ಬ ಬರ್ತಾ ಇದೆ, ಇಲ್ಲ ಹಬ್ಬಗಳಂದರೆ ನೀವು ನಾಗರ ಪಂಚಮಿಗೂ ನೀವು ಮಾಡ್ಕೊಬೋದು, ಇಲ್ಲ ಶ್ರಾವಣ ಶನಿವಾರಕ್ಕೂ ನೀವು ಮಾಡ್ಕೊಬೋದು, ಯಾವಾಗನ ಮಾಡ್ಕೊಬೋದು. ನಾನು ಸುಮಾರು 1 ಕಪ್ ಆಗಷ್ಟು ನಾನು ಈ ಮೆಜರ್ಮೆಂಟ್ ಕಪ್ಪಲ್ಲಿ 1 ಕಪ್ ಆಗಷ್ಟು ನಾನು ಕಡಲೆಕಾಯಿ ಬೀಜನ ಹುರಿದು ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಯಾವಾಗಲೂ ನಾನು ರೆಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ನಾನು ಬಿಸಿ ಮಾಡ್ಕೊಂಡಿದ್ದೀನಿ. 1 ಕಪ್ ಆಗಷ್ಟು ಕಡಲೆಕಾಯಿ ಬೀಜ, 2 ಏಲಕ್ಕಿ, 3/4 ಕಪ್ ಆಗಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ 1 ಕಪ್ಪನ್ನು ನೀವು ತೊಗೊಬೋದು. ಮತ್ತು ಒಂದು ಅರ್ಧ ಸ್ಪೂನ್ ಗಸಗಸೆ, ಒಂದು ಅರ್ಧ ಸ್ಪೂನ್ ನಾನು ಎಳ್ಳು ತೊಗೊಂಡಿದ್ದೀನಿ. ಒಂದು 2 ಸ್ಪೂನ್ ತುಪ್ಪ ಬೇಕಾಗುತ್ತೆ. 1 ಕಪ್ ಆಗಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು 2 ಸ್ಪೂನ್ ಎಣ್ಣೆ ಬೇಕಾಗುತ್ತೆ ನಾವು ಹಿಟ್ಟು ಕಲಿಸ್ಕೊಳೋದಕ್ಕೆ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಅಗಲವಾದ ತಟ್ಟೆ ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಹೂರ್ಣ ರೆಡಿ ಮಾಡ್ಕೊಳೋಸದ್ಕ ಹಿಟ್ಟು ಕಲಸಿಟ್ಕೊಂಬಿಡೋಣ. 1 ಕಪ್ ಆಗಷ್ಟು ನಾವು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ತುಪ್ಪ ಅಥವಾ ನೀವು ಎಣ್ಣೆ ಸೇರಿಸ್ಕೊಬೋದು. ಒಂದು 2 ಸ್ಪೂನ್ ಆಗಷ್ಟು ಎಣ್ಣೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ನಾನು ಕಲಿಸ್ಕೊತೀನಿ. ನಾರ್ಮಲಾಗಿ ಮನೇಲಿ ಚಪಾತಿ ಮಾಡ್ತೀರಲ್ಲ, ಅದಕ್ಕೆ ನಾವು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಇಮಿಡಿಯೇಟಾಗಿ ಸಿಂಪಲಾಗಿ ಮಾಡ್ಕೊಬೋದು. ನಾನು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ನಾನು ಕಲಿಸ್ಕೊತೀನಿ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುನೂ ಬೇಡ. ನೋಡಿ ಫ್ರೆಂಡ್ಸ್, ಈ ಅದಕ್ಕೆ ನಾವು ನೋಡಿ ಚಪಾತಿ ಹಿಟ್ಟು ನೀಟಾಗಿ ನೋಡಿ ಈ ಥರ ಇಷ್ಟು ಸಾಫ್ಟ್ ಇದ್ದರೆ ನಮಗೆ ಸಾಕಾಗುತ್ತೆ. ಇವಾಗ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ನೋಡಿ ಈ ಥರ ಸವರ್ಬಿಟ್ಟು ನಾವು ಒಂದು ಬೌಲ್ಗೆ ಒಂದು ತಟ್ಟೆ ಮುಚ್ಕೊಳ್ಳೋಣ. ನಾವು ಹಿಟ್ಟು ಗೋಧಿ ಹಿಟ್ಟು ನೆನೆಸೋದಕ್ಕೆ ನಾವು ಮಿಕ್ಸಿ ಆದಷ್ಟು ಡ್ರೈ ಇರಬೇಕು, ಒದ್ದೆ ಇರಬಾರ್ದು ನೋಡಿ. ಮತ್ತು ಗಸಗಸೆ ಮತ್ತು ಏಲಕ್ಕಿ 2 ಬಿಡಿಸಿದ್ದೀನಿ, ಮತ್ತು ಎಳ್ಳು ನೀವು ಕಲಸೋದ್ನಾಗೂ ಹಾಕ್ಕೊಬೋದು. ನಾನು ಹಂಗೆ ರೂಪಕ್ಕೆ ಸೇರಿಸ್ಕೊತಾ ಇದ್ದೀನಿ, ನೀಟಾಗಿ ಮಿಕ್ಸ್ ಆಗುತ್ತೆ. ಈಗ ಬೆಲ್ಲ 2 ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊತೀನಿ. ಈಗ ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಹೂರ್ಣ ಶೇಂಗದ್ದು. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಇದನ್ನು ಒಂದು ಅಗಲವಾದ ತಟ್ಟೆಗೆ ಹಾಕ್ಕೊಂಬಿಡೋಣ. ಫಸ್ಟು ಇದ್ರದ್ದು ಈ ಥರ ಎಲ್ಲ ಗಟ್ಟಿಯಾಗಿರುತ್ತಲ್ಲ, ಅದು ಉಂಡೆ ಸ್ವಲ್ಪ ನಾವು ಅದನ್ನು ಒಡ್ಕೊಳ್ಳೋಣ ಸ್ವಲ್ಪ. ನೋಡಿ ಇದೆಲ್ಲ ಸ್ವಲ್ಪ ನಾವು ಉಂಡೆನ ಒಡ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಸ್ವಲ್ಪ ಉಂಡೆ ಎಲ್ಲ ಮಿಕ್ಸಿನಲ್ಲಿ ಈ ಥರ ಎಲ್ಲ ಚೆನ್ನಾಗಿ ಉಂಡೆ ಇಲ್ದಿರ ಚೆನ್ನಾಗಿ ನಾವು ಕಲಿಸ್ಕೊಂಡು ಇವಾಗ ಇದಕ್ಕೆ ನಾನು 1 ಸ್ಪೂನ್ ಆಗಷ್ಟು ತುಪ್ಪ ಸೇರಿಸ್ಕೊತೀನಿ. ಅದ್ರ ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ನಿಮ್ಮ ಆಪ್ಷನ್ ಅದು.
ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಟ್ಟು, ಯಾಕಂದ್ರೆ ನಾವು ಹಿಂಗೆ ಉಂಡೆ ಕಟ್ಟೋದಕ್ಕೆ ಹೋದರೆ ಬರಲ್ಲ ಇದು. ಅದರಿಂದ ನೀವು ಬೇಕು ಅಂದರೆ ಹಾಲು ಯೂಸ್ ಮಾಡ್ಕೊಬೋದು. ಹಾಲು ಯೂಸ್ ಮಾಡಿಕೊಂಡು ನಿಮಗೆ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕಷ್ಟು ಉಂಡೆ ಅದಕ್ಕೆ ಕಲಿಸ್ಕೊಬೋದು. ನಮ್ಗೆ ಹಾಲು ಇಷ್ಟ ಇಲ್ಲ ಅಂದರೆ ನೀವು ಬಿಸಿನೀರು ಹಾಕ್ಕೊಂಡು ನೀವು ಕಲಿಸ್ಕೊಬೋದು. ಅದು ಹೂರ್ಣ ಅದಕ್ಕೆ ನಮಗೆ ಬರುತ್ತೆ. ಚೆನ್ನಾಗಿ ತುಪ್ಪದ್ದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ನಾನು ಹಾಲು ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನಾವು ಹಾಲು ಹಾಕ್ಕೊಂಡು ಕಲಿಸ್ಕೊಬೇಕಾಗತ್ತೆ. ಕಾಯಿಸಿ ಆರಿಸಿದ ಹಾಲು ತುಂಬ ಜಾಸ್ತಿ ಹಿಡಿಯಲ್ಲ ಇದು. ಸ್ವಲ್ಪ ಸ್ವಲ್ಪನೇ ನಾವು ಉಂಡೆ ಅದಕ್ಕೆ ಕಲಿಸ್ಕೊಬೇಕಾಗತ್ತೆ. ಕಲಿಸ್ಕೋಣ. ನಾನು ಸ್ವಲ್ಪ ಕಲಿಸ್ತಾ ಇದ್ದೀನಿ. ನಮಗೆ ತಟ್ಟಾಗಿ ಬರಬೇಕಷ್ಟೆ, ಒಳಗಡೆ ಫಿಲ್ಲಿಂಗ್ಗೆ ಅದ ಸಿಗಬೇಕು. ನೋಡಿ ಫ್ರೆಂಡ್ಸ್, ಉಂಡೆ ನಾನು ಹೂರ್ಣ ಅದಕ್ಕೆ ನೋಡಿ ಈ ಥರ ಕಲಸಿಟ್ಕೊಂಡಿದ್ದೀನಿ. ಇಷ್ಟಾದರೆ ನಮಗೆ, ನಾನು ಸ್ವಲ್ಪ ಕಲಸಿಟ್ಕೊಂಡಿದ್ದೀನಿ. ನೀವು ಈಗ ಎಷ್ಟಾಗಲ್ಲ ಎಷ್ಟು ದೊಡ್ಡದಾಗಿ ಮಾಡ್ತೀರೋ ಅದ್ರ ಮೇಲೆ ನೀವು ಈ ಥರ ಉಂಡೆ ಮಾಡಿ ಇಟ್ಕೊಂಬಿಡಿ. ನೋಡಿ, ಈ ಥರ ಉಂಡೆ ಮಾಡಿ ನಾನು ಇಟ್ಕೊತಾ ಇದ್ದೀನಿ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀವು ಕಲಿಸ್ಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೊಬೋದು. ರೆಡಿಯಾಗಿದೆ. ಇವಾಗ ನಾನು ಗೋಧಿ ಹಿಟ್ಟು ಕಲಸಿಟ್ಟಿದ್ನಲ್ಲ ಕಣ್ಕನ, ನೋಡಿ ಚೆನ್ನಾಗಿ ನೆಂದಿದೆ. ಇವಾಗ ನಿಮಗೆ ಸೈಜ್ ಎಷ್ಟು ಬೇಕಷ್ಟು, ಚಿಕ್ಕದಂದರೆ ಚಿಕ್ಕದು ತೊಗೊಳ್ಳಿ, ದೊಡ್ಡದಂದರೆ ದೊಡ್ಡ ತೊಗೊಳ್ಳಿ. ನಾನು ಸ್ವಲ್ಪ ಮೀಡಿಯಮಾಗಿ ತೊಗೊತಾ ಇದ್ದೀನಿ. ನೋಡಿ, ಈ ಥರ ಬಟ್ಲು ಮಾಡಿಕೊಂಡು ಹೂರ್ಣ ನಾನು ಫಿಲ್ ಮಾಡ್ತೀನಿ ಈಗ. ಇಷ್ಟು ಎಕ್ಸ್ಟ್ರಾ ತೆಗೆದುಬಿಟ್ಟು ಈ ಥರ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ನಾನು ಹಿಟ್ಟು ಹಾಕ್ಕೊತೀನಿ. ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊತೀನಿ ನಾನು. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಇವಾಗ ಇದು ಇಂಚ್ ಕಾದಿದೆ, ಇಂಚಿಗೆ ನಾನು ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂದ್ರೆ ಅದ್ರ ಮೇಲೆ ತುಪ್ಪ ಹಾಕ್ಕೊಬೋದು.
ಎರಡು ಸೈಡು ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ಎರಡು ಸೈಡು ನಾವು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಶೇಂಗಾ ಹೋಳಿಗೆ ರೆಡಿ ಆಗುತ್ತೆ. ಸಿಂಪಲ್ಲಾಗಿ. ನಿಮ್ಗೆ ಹಾಲು ಬೇಡ ಅಂದರೆ ನೀವು ಬಿಸಿನೀರು ಹಾಕ್ಕೊಂಡು ಕಲಿಸ್ಕೊಬೋದು. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಎರಡು ಸೈಡು ಚೆನ್ನಾಗಿ ಬೆಂದಿದೆ. ನೋಡಿ, ನೀವು ಇನ್ನೂ ತೆಳ್ಳಗೆ ಬೇಕಂದರೆ ನೀವು ತೆಳ್ಳಗೂ ಮಾಡ್ಕೊಬೋದು. ನೋಡಿ, ರೆಡಿಯಾಗಿದೆ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಶೇಂಗಾ ಹೋಳಿಗೆ ರೆಡಿಯಾಗಿದೆ. ನಾನೀಗ ತುಪ್ಪದ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್, ನಾನು ಒಂದು ತೆಳ್ಳಗೂ ನಾನು ನುಜ್ಜಿದ್ದೀನಿ. ನೋಡಿ, ನಿಮ್ಗೆ ಎಷ್ಟು ತೆಳ್ಳಗೆ ಬೇಕಾದ್ರೂ ನುಜ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿಯಾಗಿದೆ. ನೋಡಿ, ನೀವು ಎಲ್ಲಾನು ಹೊರಗಡೆ ಹೋದಾಗ ತೊಗೊಂಡು ಬುತ್ತಿಗೂ ತೊಗೊಂಡು ಹೋಗ್ಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ತುಪ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಇದು ಮಾಡಿದ್ದೀನಿ. ಸಿಂಪಲಾಗಿ ಈಸಿಯಾಗಿರೋ ಒಂದು ಶೇಂಗಾ ಹೋಳಿಗೆ. ನೋಡಿ, ತೆಳುವಾಗಿ ಫಸ್ಟ್ ಮಾಡಿದ್ದು ಸ್ವಲ್ಪ ಮಂದ ಇತ್ತು. ನೋಡಿ, ಇದು ಸ್ವಲ್ಪ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬಂದಿದೆ. ಇಷ್ಟಿದ್ರೆ ನಮಗೆ ನೋಡಿ ಸಾಕು. ಇದೇ ಮೆಥಡ್ ಒಂದ್ಸಲ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.